ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಭಗವಂತ ಸ್ಕಂದ ಅಂದಿದ ತಕ್ಷಣ ಅದು ಅಮೃತ, ಅಮೃತ ರೂಪದಲ್ಲಿ ನಾವು ಸುಬ್ರಹ್ಮಣ್ಯನಿಗೂ ಒಂದ್ಸಲ ಸ್ಕಂದ ಅಂತ ಹೇಳ್ತೀವಿ, ಸ್ಕಂದ ಅಂತ ಹೇಳ್ತಿರ್ತೇವೆ. ಅಂದ್ರೆ ಅಮೃತ ಸ್ವರೂಪದಲ್ಲಿರ್ತಕ್ಕಂಥದ್ದು. ಪರಮಾತ್ಮನನ್ನ ನಾವು ಆರಾಧನೆ ಮಾಡಿದಾಗ ಸುಬ್ರಹ್ಮಣ್ಯನನ್ನ ಸಂತಾನೋತ್ಪತ್ತಿ ಅನ್ನೋದು ಉಂಟಾಗ್ತಕ್ಕಂಥದ್ದು. ಅಂದ್ರೆ ಒಳ್ಳೆಯ ಬೀಜ, ಒಂದೇ ಒಂದೇ ಅಮೃತ, ಅದು ಆತ್ಮ, ಒಳ್ಳೆಯ ಅಮೃತ ಸ್ವರೂಪವಾದ ಆತ್ಮವನ್ನು ಈ ಭೂಮಿಗೆ ತರ್ತಕ್ಕಂಥವನು. ಸೊ ನಾವು ಹಾವಿನ ರೂಪದಲ್ಲಿಯೂ ಅದನ್ನ ಆರಾಧನೆ ಮಾಡ್ತೀವಿ. ಆದ್ರೆ ಅಷ್ಟು ಶ್ರೇಷ್ಠವಾದ ಅಮೃತ ಅನ್ನೋದು ಅದ್ರಲ್ಲಿರುತ್ತೆ. ನಮ್ಗೆಲ್ಲ ಗೊತ್ತು, ಆ ಮಣಿ, ಶ್ರೇಷ್ಠವಾದ ಮಣಿ ಹಾವಿನಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು. ಇದೆಲ್ಲವನ್ನ ನಾವು ಭೇದಿಸ್ಕೊಂಡು ಹೋದಾಗ ಪರಮಾತ್ಮ ಏನು ವಿಚಾರವನ್ನ ನಮ್ಗೆ ಹೇಳ್ತಾ ಇದ್ದಾನೆ, ಯಾವುದಕ್ಕೋಸ್ಕರ ನಾವು ಒಂದೊಂದು ಸ್ವರೂಪದಲ್ಲಿ ಅವರನ್ನ ಆರಾಧನೆ ಮಾಡ್ತೀವಿ, ಪ್ರತಿಯೊಂದು ತಿಳ್ಕೊಳ್ಳೋ ಒಂದು ಸಾಧ್ಯತೆ ಇರುತ್ತೆ. ನಾವು ತಿಳ್ಕೊಳ್ತಾ ಹೋಗ್ಬೇಕು. ಬಗಿದಷ್ಟು ಬಗೆದಷ್ಟು ಜ್ಞಾನ ನಮಗೆ. ಸುಮ್ಮನೆ ಕೂರೋದಂತಲ್ಲ, ಎಷ್ಟೊಂದು ತಿಳ್ಕೊಬೇಕು. ನಾವ್ ಏನೋ ಕಲ್ತಿಲ್ಲ, ಏನೋ ಮಾಡಿಲ್ಲ, ಏನೋ ಒಂದು ವಿಚಾರವನ್ನ ಸುಮ್ಮನೆ ಹಿಂಗ್ ಕಲ್ತು ಹಿಂಗ್ ಬರ್ದು ಹಿಂಗ್ ಪಾಸ್ ಆಗಿ ಬಂದ್ಬಿಟ್ಟು ನಮ್ಗೆಲ್ಲ ಗೊತ್ತು ಅನ್ನೋದಕ್ಕಿಂತ ನಾವ್ ಒಂದನ್ನ ಇವಾಗ ನಾವ್ ಹಾಕೊಳ್ಳೋ ಒಂದು ಉಂಗುರ, ಒಂದು ತಲೆ ಕೂದಲನ್ನ ಎಣಿಸ್ಕೊಂಡ್ ಕುತ್ಕೊಳ್ಬೇಕು ಒಂದ್ ದಿವಸ, ಎಷ್ಟು ಕೂದ್ಲಿರುತ್ತೆ ಅಂತ ಗೊತ್ತಾಗುತ್ತೆ ನಮ್ಗೆಲ್ಲ. ಅವಾಗ ಯಾರೆಲ್ಲ ಜಂಬ ಪಡ್ತಾರೋ, ಯಾರೆಲ್ಲ ಅಹಂಕಾರ ಪಡ್ತಾರೋ ಅವ್ರಿಗೆಲ್ಲ ತಲೆ ಕೂದ್ಲು ಎಣ್ಸಿ ಅಂತ ಕೊಟ್ಬಿಡ್ಬೇಕು. ಅವನು ವಾಯುವಿನ ರೂಪದಲ್ಲಿ ಸಪ್ತ ವಾಯುಗಳನ್ನು ಚಲಿಸುವಂತೆ ಮಾಡ್ತಕ್ಕಂಥದ್ದು. ವಾಯುಗಳಲ್ಲೂ 7 ವಾಯು ಇದೆ ಅಂತ, ಒಂದೇ ವಾಯು ಇಲ್ಲ. ಜಗತ್ತಿನ ಉಪಾದಾನ ಕಾರಣವು ನಿಮಿತ್ತ ಕಾರಣವು ಅವನೇ ಆಗಿರ್ತಕ್ಕಂಥ. ಈ ಜಗತ್ತು ಸೃಷ್ಟಿ ಆಗೋದಕ್ಕೂ ಲಯ ಆಗೋದಕ್ಕೂ ಈಗ ಜಗತ್ತು ನಡೀತಾ ಇರೋದಕ್ಕೂ ಎಲ್ಲದಕ್ಕೂ ಅವನೇ ಕಾರಣ ಆಗಿರ್ತಾನೆ. ಅವನನ್ನ ಬಿಟ್ಟು ಯಾವುದು ನಡೆಯೋದೇ ಇಲ್ಲ. ಅದಕ್ಕೆ ನಾವು ಬೆಳಗ್ಗೆ ಎದ್ರೆ ಸಂಜೆ ಆದ್ರೆ ಎದ್ದಿದ್ದೀವಿ ಅಂತಂದ್ರೆ ಪರಮಾತ್ಮನ ಕೃಪೆ, ಮಲಗಿದ್ದೀವಿ ಅಂತಂದ್ರೆ ಪರಮಾತ್ಮನ. ನಿದ್ದೆ ಬರ್ಬೇಕು ಅಂದ್ರೆ ಅವನ ಕೃಪೆ ಇರ್ಬೇಕು. ಎಷ್ಟೊಂದ್ ಜನ ನಿದ್ದೆ ಇಲ್ಲ ಒದ್ದಾಡ್ತಾರಲ್ವಾ, ಅಯ್ಯೋ ದೇವ್ರೇ ನಿದ್ದೆನೇ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಸೊ ನಿದ್ದೆ ಮಾಡೋದು ಒಂದ್ ಸುಖ ಅಲ್ವಾ, ಹಶ್ವಾದಾಗ ಊಟ ಮಾಡೋದು ಒಂದ್ ಸುಖ ಅಲ್ವಾ. ಸೊ ಎಲ್ಲದ್ರಲ್ಲೂ ಸುಖವನ್ನ ಕೊಡ್ತಕ್ಕಂಥವ್ನು. ನಮಗೆ ಅದರ ಅರಿವಿರ್ಬೇಕು. ಯಾರಿಗೆ ಮಲಗಿದ ತಕ್ಷಣ ನಿದ್ದೆ ಬರ್ಬೇಕು ಅವ್ರಿಗೆ ಪರಮಾತ್ಮನ ಕೃಪೆ ಇರುತ್ತೆ ಅಂತ ಅರ್ಥ. ನರಳಾಡ್ಕೊಂಡು, ಬೇಜಾರ್ ಮಾಡ್ಕೊಂಡು, ಪೇಚಾಡ್ಕೊಂಡು, ನಿದ್ದೆ ಇಲ್ಲದೆ ರಾತ್ರಿ ಎಲ್ಲ ಒದ್ದಾಡ್ಕೊಂಡು ಎಷ್ಟು ಕಷ್ಟ ಪಡ್ತಿರ್ತಾರೆ. ಎಷ್ಟೋ ಜನ ರಾತ್ರಿ ಎಲ್ಲ ಜಗಳ ಮಾಡ್ಕೊಂಡೆ ಕೂತ್ಬಿಟ್ಟಿರ್ತಾರೆ. ಹೌದು ತಾನೆ? ನಿದ್ದೆ ಮಾಡೋ ಟೈಮಲ್ಲಿ ಜಗಳ ಮಾಡ್ತಾ ಇರ್ತಾರೆ. ಅಂದ ಮೇಲೆ ಅಲ್ಲಿ ಪರಮಾತ್ಮನ ಕೃಪೆ ಇರೋದೇ ಇಲ್ಲ. ರಾಕ್ಷಸ ಅದು ಓಡಾಡೋ ಟೈಮ್ ಅದೆಲ್ಲ. ಸೊ ರಾಕ್ಷಸತ್ವ ತಮೋಗುಣ ಜಾಸ್ತಿ ಆಗ್ಬಿಟ್ಟಿರುತ್ತೆ ನೋಡಿ. ಅಮಾವಾಸ್ಯೆ ಹಿಂದೆ ಮುಂದೆ ಎಲ್ಲ ಜಗಳ ಮಾಡ್ತಾ ಇರ್ತಾರೆ, ಪೇಚಾಡ್ಕೊಂಡು ಕಿತ್ತಾಡ್ಕೊಂಡು ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ರಾತ್ರಿ ಪೂರ್ತ ಅಮಾವಾಸ್ಯೆನೆಲ್ಲ ಎದ್ದು ಬಿಟ್ಟು ರಾಕ್ಷಸರ ತರ ಒದ್ದಾಡಿ ಕಿರ್ಚಾಟಿ ಪರ್ಚಾಡ್ಕೊಂಡು ಜಗಳ ಮಾಡ್ಕೊಂತ ಇರ್ತಾರೆ. ಅಂದ್ರೆ ರಾಕ್ಷಸರಿಗೂ ಅವ್ರಿಗೆ ಏನ್ ವ್ಯತ್ಯಾಸ ಇರುತ್ತೆ ಹೇಳಿ? ಸೊ ಅವರಲ್ಲಿ ರಾಕ್ಷಸರಿದ್ದಾರೆ, ಪ್ರೇತಾತ್ಮಗಳಿದ್ದಾವೆ, ಮನೇಲಿ ಎಲ್ಲ ದೆವ್ವಭೂತಗಳು ಓಡಾಡ್ತಾ ಇರುತ್ತವೆ, ಅವರಲ್ಲೇ ಅಂತ ತಮೋಗುಣ ಇರುತ್ತೆ. ಯೋಚನೆ ಮಾಡ್ಬೇಕು. ಕಾರಣಗಳಿದಾವೆ ಅದಕ್ಕೆ ಆ ರೀತಿ ಆಗೋದಕ್ಕೆ, ಅದನ್ನ ಸರಿ ಮಾಡ್ಕೊಳ್ಬೇಕು. ಇಲ್ಲಾಂದ್ರೆ ಅದು ಜೀವನ ಪರ್ಯಂತ ಅದರಿಂದ ಒದ್ದಾಡ್ಬೇಕಾಗುತ್ತೆ.
ಸೊ ವಿನಾಕಾರಣ ಆ ರೀತಿ ಯಾರು ಮಾಡಲ್ಲ. ಅಲ್ಲಿ ಅಂತಹ ತೊಂದರೆಗಳಿದ್ದಾಗ್ಲೇ ಮಾಡಕ್ಕಾಗುತ್ತೆ. ಮಾಡ್ತಾ ಇದ್ದಾರೆ ಆ ರೀತಿ ತೊಂದರೆ, ತಪ್ಪುಗಳನ್ನ ಆ ರೀತಿ ಮನೆಗಳಲ್ಲಿ ಆಗ್ತಾ ಇದೆ ಅಂದ್ರೆ ಅಲ್ಲಿ ಏನೋ ತೊಂದರೆ ಇದೆ, ಸರಿ ಮಾಡ್ಕೊಳ್ಬೇಕು. ಸುಮ್ನೆ ಯಾರು ಆ ರೀತಿ ಆಡೋದಿಲ್ಲ. ನೋಡಿ, ನಾವೆಲ್ಲ ನೋಡಿದ್ರು ಬೆಟ್ಟಗಳು ಕಾಣಿಸುತ್ತೆ ನಮ್ಗೆ, ಪರ್ವತಗಳು ಕಾಣಿಸುತ್ತೆ. ಯಾತಕ್ಕೆ ಅಡ್ಡಗಾಗಿ ನಿಂತಿರುತ್ತೆ? ಈಗ ಹಿಮಾಲಯ ಪರ್ವತ ನಮ್ಮ ದೇಶವನ್ನ ರಕ್ಷಣೆ ಮಾಡ್ತಾ ಇರುತ್ತೆ. ಈ ಕಡೆ ಮೂರು ಕಡೆ ಸಮುದ್ರಗಳಿದಾವೆ, ನಮ್ಮ ದೇಶವನ್ನ ರಕ್ಷಣೆ ಮಾಡ್ತಾ ಇದೆ. ಅದಕ್ಕೆ ಭಾರತ ದೇಶ ಅನ್ನೋದು ಪುಣ್ಯಭೂಮಿ ಅಂತ ಹೇಳ್ತಾರೆ. ಮೂರು ಕಡೆ ನೀರಿದ್ದು ಒಂದು ಕಡೆ ಭೂಮಿ ಇದೆ, ಅದಕ್ಕೆ ನಮ್ದೇನು ದ್ವೀಪ ಅಂತ ಹೇಳ್ತೀವಿ. ಸೊ ಎಲ್ಲಾ ಕಡೆನೂ ನಮ್ಗೆ ರಕ್ಷಣೆ ಅನ್ನೋದು ಇದೆ. ಅಷ್ಟು ಬೇಗ ನಮ್ಮನ್ನ ಏನು ಮಾಡಕ್ಕಾಗಲ್ಲ. ಪರಮಾತ್ಮನೇ ಆ ರೀತಿ ನಮ್ಮ ದೇಶವನ್ನ, ಯಾಕಂದ್ರೆ ನಮ್ಮ sanatana dharma ಇರ್ತಕ್ಕಂಥ ದೇಶ, ಸನಾತನವನ್ನು ಹಿಂದುವನ್ನ ಏನು ಭಗವಂತನನ್ನ ಪಾಲಿಸುವಂತ ದೇಶ ಆಗಿರೋದ್ರಿಂದ ಎಲ್ಲಾ ಕಡೆಯಿಂದ ಅವನು ರಕ್ಷಣೆಯನ್ನ ಕೊಡ್ತಾ ಇದ್ದಾನೆ. ಭಕ್ಷಿಸೋದು ಅಂತಂದ್ರೆ ಏನು? ತನ್ನ ಒಳಗಡೆ ಸೇರಿಸ್ಕೊಂಡ್ಬಿಡೋದು ಅಂತ ಅರ್ಥ, ಲಯ ಮಾಡ್ಕೊಳ್ಳೋದು, ವಿಲೀನ ಮಾಡ್ಕೊಳ್ತಕ್ಕಂಥದ್ದು. ಪರಮಾತ್ಮ ಹೇಗೆ ಸೃಷ್ಟಿಯನ್ನ ಮಾಡ್ತಾನ, ತನ್ನ ಗರ್ಭದಲ್ಲಿ ಇಡೀ ವಿಶ್ವವನ್ನ ಧರಿಸ್ಕೊಂಡಿರ್ತಕ್ಕಂಥವನು ಮತ್ತೆ ಗರ್ಭಕ್ಕೆ ಸೇರ್ಸ್ಕೊಂಡ್ಬಿಡ್ತಕ್ಕಂಥದ್ದು. ಸೃಷ್ಟಿ ಮಾಡ್ತಾನೆ, ಅವನೆಲ್ಲರನ್ನ ನೋಡ್ಕೊಳ್ತಾನೆ, ನಂತರ ಬೇಡಪ್ಪ ಸಾಕು ಇವು ಸವಾಸ ಅಂತಂದಾಗ ಅವನ್ನೆಲ್ಲ ಭಕ್ಷಿಸ್ಬಿಡ್ತಾನೆ, ತನ್ನೊಳಗಡೆನೆ ಸೇರ್ಸ್ಕೊಂಡ್ಬಿಡ್ತಾನೆ. ಅದನ್ನೇ ಲಯ ಅಂತ ಹೇಳ್ತೀವಿ, ಅದನ್ನೇ ಕಾಲ ಅಂತ ಹೇಳ್ತೀವಿ. ಸೊ ಕಾಲ ಗರ್ಭದಲ್ಲಿ ಮುಳುಗೋಗ್ತೀವಿ ನಾವೆಲ್ಲರೂ ಸಹ. ಒಂದು ಯುಗ ಹೋಗ್ಬೇಕು ಅಂದ್ರೆ ಅದು ಕಾಲ ಗರ್ಭದಲ್ಲಿ ಹೋಗ್ಬೇಕು. ಈಗ ನಾವು ಮಥುರೆಯನ್ನ ನೋಡಿದಾಗ, ದ್ವಾರಕೆಯನ್ನ ನೋಡಿದಾಗ ನಾವು ಸಮುದ್ರದ ಗರ್ಭದಲ್ಲಿ ಇದೆ ಅಂತ ನಾವು ಹೇಳ್ತೀವಿ ಮಥುರೆಯನ್ನು. ಸೊ ಅಂದ್ರೆ ಅದೇನಾಯ್ತು, ಕಾಲ ಗರ್ಭದಲ್ಲಿ ಮುಳುಗೋಯ್ತು, ಅದು ಅವಶೇಷಗಳ ಅಡಿಯಲ್ಲಿ ಅಂತ ನಾವು ಹೇಳ್ತಿರ್ತೀವಿ, ಅಥವಾ ಅದನ್ನ ಈಗ ಹುಡುಕ್ತಾ ಇದ್ದೀವಿ ಅಂತ ಹೇಳ್ತೀವಿ. ಸೊ ಇದೆಲ್ಲವನ್ನ ಏನಾಗುತ್ತೆ, ಸಮಯ ಬಂದಾಗ, ಕಾಲ ಬಂದಾಗ ಎಲ್ಲ ತನ್ನೊಳಗಡೆ ಸೇರ್ಸ್ಕೊಂಡ್ಬಿಡ್ತಾನೆ ಪರಮಾತ್ಮ. ಯಾವ ಅವಶೇಷಗಳು ಉಳಿಯೋಕೆ ಬಿಡೋದಿಲ್ಲ. ನಾವೆಲ್ಲರೂ ಆ ರೀತಿನೇ ಹೋಗ್ಬೇಕಾಗಿರ್ತಕ್ಕಂಥ, ಯಾರು ಶಾಶ್ವತ ಇಲ್ಲ. ಒಂದ್ಸಲ ನಾವೆಲ್ಲ ಕಣ್ಮುಚ್ಕೊಂಡು ನಾಳೆ ಬೆಳಗ್ಗೆ ಇರ್ತೀವೋ ಇಲ್ವೋ ಅಂತ ಯೋಚನೆ ಮಾಡಿದ್ರೆ ಎಷ್ಟೊಂದು ಭಯ ಆಗ್ಬಿಡುತ್ತಲ್ಲ, ಅಪ್ಪ ಯಾವಾಗ ಹೋಗ್ತೀವೋ ಏನೋ, ಇರೋವರೆಗೂ ಚೆನ್ನಾಗಿರ್ಬೇಕು ಅನ್ನೋದಿದ್ರೆ ಮನೆ ಸಂಸಾರ ಅನ್ನೋದು ಸುಖವಾಗಿ ಸ್ವರ್ಗವಾಗಿರುತ್ತೆ. ನಾನಿಲ್ಲಿ ಶಾಶ್ವತ, ನಾನು ಇನ್ನಷ್ಟು ವರ್ಷ ಬದುಕ್ತೀನಿ ಅಂತಂದಾಗ ಅದು ನರಕವನ್ನ ಸೃಷ್ಟಿ ಮಾಡ್ತಾರೆ. ನಾನು ಯಾವ ಕ್ಷಣದಲ್ಲೇ ಹೋಗ್ತೀನೋ ಗೊತ್ತಿಲ್ಲ, ಹಾಗಾಗಿ ನಾನು ಎಲ್ಲರನ್ನ ಪ್ರೀತಿಸ್ಬೇಕು, ಎಲ್ಲವನ್ನ ಜಯಿಸ್ಬೇಕು, ಎಲ್ಲರೊಟ್ಟಿಗೆ ಇರಬೇಕು ಅಂತ ಅನ್ಕೊಳ್ಬೇಕು. ಎಷ್ಟೇ ದುಡ್ಡು, ಒಡವೆ, ಇನ್ನೊಂದು ಆಸ್ತಿ ಅಂತಸ್ತು ಇದ್ರೂ ಸಹ ಜನ ಇರ್ಬೇಕು ನಮ್ಗೆ. ನಮ್ಮ ಕ್ಷೇಮ ಸಮಾಚಾರವನ್ನ ಕೇಳೋರು ಇರ್ಬೇಕು, ನಮ್ ಕಷ್ಟಕ್ಕೆ ಆಗೋರು ಇರ್ಬೇಕು, ಕುತ್ಕೊಂಡ್ರೆ ಸಂತೋಷ ಇರ್ಬೇಕು ನಮ್ಗೆ. ದುಡ್ಡು ಎಣಿಸ್ತಾ ಇದ್ರೆ ಖುಷಿ ಆಗುತ್ತಾ? ಎಣಿಸಿ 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 ಕೈ ನೋವು ಬರುತ್ತೆ ಅಷ್ಟೇ. ನನಗೆ ದುಡ್ಡು ಹೆಂಗ್ ಖರ್ಚು ಮಾಡೋದು ಅಂತಾನೆ ಗೊತ್ತಿರೋದಿಲ್ಲ. ಹೌದು ತಾನೆ? ಆ ದುಡ್ಡನ್ನ ಹೆಂಗ್ ಬಚ್ಚಿಡೋದು, ಆ ದುಡ್ಡನ್ನ ಹೆಂಗ್ ಇನ್ವೆಸ್ಟ್ ಮಾಡೋದು, ಆ ದುಡ್ಡು ಹೆಂಗ್ ಉಳಿಸ್ಕೊಳ್ಳೋದು, ಆ ದುಡ್ಡು ಯಾರು ಕಳ್ಕೊಂಡ್ಬಿಡ್ತಾರೋ, ಇಷ್ಟೆಲ್ಲ ಭಯ ಬಂದ್ಬಿಡುತ್ತೆ. ದುಡ್ಡಿದ್ದಷ್ಟು ದುಃಖ ಜಾಸ್ತಿ, ಭಯ ಜಾಸ್ತಿ, ನೋವು ಆಗುತ್ತೆ. ಸಂತೋಷ ಖುಷಿ ಅನ್ನೋದು ಜನಗಳ ಮಧ್ಯದಲ್ಲಿರುವಾಗ ಸಿಗ್ತಕ್ಕಂಥದ್ದು, ಅಥವಾ ಒಂಟಿ ಆಗಿರುವಾಗ ಸಿಗ್ತಕ್ಕ. ಆ ರೀತಿ ನಾವು ಬದುಕೋದನ್ನ ಪ್ರಯತ್ನ ಮಾಡೋಣ. 36ರಿಂದ 40ನೇ ಶ್ಲೋಕ ರಿಪೀಟ್ ಮಾಡಿ ಕ್ಲಾಸನ್ನು ಮುಗಿಸೋಣ.